ಈಗ ಹೊಸ ಫಾರ್ಮರ್ಸ್ಗೆ F1 F2 ಏನು ಹೇಳ್ತಾ ಇದ್ದಾರೆ ಅಂತ ಅರ್ಥ ಆಗಲ್ಲ. F2 ಅಂತಾರೆ, F3 ಅಂತಾರೆ, F4 ಏನಿದು ಅಂತ ಗೊತ್ತಾಗಲ್ಲ. ಆಮೇಲೆ ಇನ್ನೂ ಕೆಲವು ಜನ F1 F2 ಗೊತ್ತಿದ್ದವರಿಗೆ F3 F4 pure ಅಂದ್ಕೊಳ್ತಾರೆ. ಇದ್ರ ಬಗ್ಗೆ ನಾನು ಸ್ವಲ್ಪ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಯಾವುದೇ ಲೋಕಲ್ ಬ್ರೀಡ್ಗೆ ನಾವು ಪ್ಯೂರ್ ಡಾರ್ಪರ್ 100% ಪ್ಯೂರ್ ಡಾರ್ಪರ್ ಹಾಕಿದರೆ ಹುಟ್ಟೋ ಮರಿನ F1 ಅಂತೀವಿ. F1 ಅಂತಂದರೆ ಮಿನಿಮಮ್ 50% ಡಾರ್ಪರ್ ಜೆನೆಟಿಕ್ಸ್ ಪಾಸ್ ಆಗಿರ್ಬೇಕು. ಈಗ ಲೋಕಲ್ ಬ್ರೀಡ್ ಯಾವುದು ಫೀಮೇಲ್ಗೆ ಫುಲ್ ಬ್ಲಡ್ ಡಾರ್ಪರ್ ಮೇಲ್ ಅದರಲ್ಲಿ ಕ್ರಾಸ್ ಮಾಡಿದ್ರೆ ಹುಟ್ಟೋ ಮರಿನ F1 generation ಅಂತಾರೆ. ಅಂದರೆ F1 ಜನ್ರೇಷನ್ಗೆ 50% ಥಿಯರಿಟಿಕಲಿ ಆಗಿರ್ಬೋದು, 50% ಡಾರ್ಪರ್ ಜೆನೆಟಿಕ್ಸ್ ಪಾಸ್ ಆಗಿರುತ್ತೆ. ಅದನ್ನು ನಾವು F1 ಅಂತೀವಿ. ಆ ಹುಟ್ಟಿದ ಮರಿ ಯಾವುದಿದೆಯೋ ಅದರಲ್ಲಿ ಫೀಮೇಲ್ ಆಗಿದ್ದು ಅದು ದೊಡ್ಡದಾಗಿ ಅದು ಕ್ರಾಸ್ ಇನ್ನೊಂದು ಫುಲ್ ಬ್ಲಡ್ ಮೇಲ್ ಬೇರೆ ಮೇಲು ಸೇಮ್ ಇನ್ಬ್ರೀಡಿಂಗ್ ಆಗುತ್ತಲ್ಲ, ಬೇರೆ ಫೀಮೇಲಲ್ಲಿ ಬೇರೆ ಮೇಲಲ್ಲಿ ಆ ಫೀಮೇಲ್ F1 female cross ಆದರೆ ಹುಟ್ಟೋ ಮರಿನ F2 ಅಂತಾರೆ. ಈ ಥರ ಹುಟ್ಟೋ ಮರಿ ದೊಡ್ಡದಾಗಿ ಬೇರೆ ಡಾರ್ಪರ್ಗೆ ಕ್ರಾಸ್ ಆಗಿ ಬಂದಿರೋ ಮರಿನ ನಾವು F2 F3 ಅಂತ ಮಾಡ್ಕೊಂಡು ಹೋಗ್ತೀವಿ. ಈಗ ಫಸ್ಟ್ ನಾವು F1 ಅಂತಂದರೆ 50%, ನೆಕ್ಸ್ಟ್ F2 ಅಂದರೆ 75% ಜೆನೆಟಿಕ್ಸ್ ಇರುತ್ತೆ ಅಂದ್ಕೊಳ್ತೀವಿ, F3 ಅಂದರೆ 87%, ಆಮೇಲೆ 90+ ಆ ಥರ ಹೋಗುತ್ತೆ. ಕೆಲವು ಜನಕ್ಕೆ ಸರ್ 90+ ಹೋದರೆ ಪ್ಯೂರ್ ಅಲ್ವಾ, ಅಂದರೆ F4 ಅಂದರೆ ಪ್ಯೂರ್ ಅಲ್ವಾ ಅಂತಾರೆ. ಇಲ್ಲ, ನಾವು F4 ಹೋಗಲಿ F6 ಹೋದರೆ F6ವರೆಗೆ ಹೋದರೆ it's 99% genetics pass ಆಗಿರುತ್ತೆ. ಬಟ್ ಆ ಲೋಕಲ್ ಬ್ರೀಡ್ಸ್ 1% ಇದೆಯಲ್ಲ, ಆ 1% ಇದ್ದು ಅದು ಪ್ಯೂರ್ ಆಗಲ್ಲ. ಸೊ ಹಂಗಾಗಿ full blood to full blood ಅಂದರೆ ಪ್ಯೂರ್ ಡಾರ್ಪರಿಂದ ಪ್ಯೂರ್ ಡಾರ್ಪರ್ ಕ್ರಾಸ್ ಆಗಿ ಬಂದಿರೋ ಮರಿನ ನಾವು ಪ್ಯೂರ್ ಅಂತ ಫುಲ್ ಬ್ಲಡ್ ಅಂತ ಕರಿತೀವಿ. ಈ ಜನ್ರೇಷನ್ಸು ಆ ಕ್ವಾಲಿಟಿ ಕಾಣುತ್ತೆ, ಅಂದರೆ ಪ್ಯೂರ್ ಯಾವ ಥರ ಇದೆ ಆ ಥರ ಲುಕ್ಕೆಲ್ಲ ಬರುತ್ತೆ. ಈಗ ನೀವು ಇಲ್ಲೇ ನೋಡ್ಬೋದು, ಇಲ್ಲಿ F2 ಮರಿನ ಈ ಥರ ಫುಲ್ ಬ್ಲಡ್ ಥರನೇ ಕಾಣ್ಬೋದು. ಇದು ಫುಲ್ ಬ್ಲಡ್ ಆಗುತ್ತೆ. ಓಕೆ, ಇದು ಪ್ಯೂರ್ಗೆ ಪ್ಯೂರ್ ಬಂದಿರೋ ಮರಿ. ಓಕೆ, ಇದೇ ಥರ ಇಲ್ಲೊಂದು ಫೀಮೇಲ್ ಇದೆ, ಈ ಸೆಕೆಂಡ್ ಜನ್ರೇಷನ್, ಎರಡು ಒಂದೇ ಕಾಣ್ತವೆ. ಬಟ್ ಎರಡು ಒಂದೇ ಕಾಣಿದ್ರು ಅದು ಫುಲ್ ಬ್ಲಡ್ ಫುಲ್ ಬ್ಲಡ್ ಆಗುತ್ತೆ, ಜನ್ರೇಷನ್ ಜನ್ರೇಷನ್ ಆಗುತ್ತೆ. ನೋಡೋಕೆ ಒಂದೇ ಥರ ಇರುತ್ತೆ, ಬಟ್ ಅಂದರೆ ಜನ್ರೇಷನ್ಗೆ ಜನ್ರೇಷನ್ಗೆ ಕ್ವಾಲಿಟಿ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಅಂದರೆ ನಾವೀಗ ನಾಟಿ ಕುರಿಗಳು ನಾವು 35 kg ನೋಡಿದ್ರೆ ಜಾಸ್ತಿ, ಹಬ್ಬ 35 kg ಕುರಿನ ಎಲ್ಲಿ ಸಿಗಬೇಕು ಅಂತಾರೆ. ಇದು ಬರ್ತಾ ಬರ್ತಾ ನಾವು F3 ಬರೋ ತಟ್ಟಿಗೆ ಪ್ಯೂರ್ ಬರೋ ಥರ, ಅಂದರೆ 70 to 80 kg ನಾವು ಯಾವುದು ಪ್ಯೂರ್ ನೋಡ್ತೀವೋ ಆ ಥರ 70 kgವರೆಗೆ ನಮಗೆ F2 F3ಯಲ್ಲಿ ನೋಡೋಕ್ಕೆ ಸಾಧ್ಯತೆ ಇದೆ. ಅಂದರೆ ಫೀಮೇಲ್ ವೆಯ್ಟು, ಮೇಲ್ ವೆಯ್ಟ್ ಅಂದರೆ 80 to 90 kg ನಾವು ಫ್ಯಾಟ್ನಿಂಗ್ ಮಾಡೋರೆಲ್ಲ ಮಾಡಿದ್ದಾರೆ, ನೋಡಿದ್ವಿ. ಕನಿಷ್ಠ ಪಕ್ಷ 70 kgಗಂತೂ ಯಾವುದೇ ಮೋಸ ಇರಲ್ಲ ಟಗರುಗಳಲ್ಲಿ F2 ರೇಂಜಲ್ಲಿ. ನಮಗೆ ಹೋಗ್ತಾ ಹೋಗ್ತಾ ಅಂದರೆ ಇನ್ನೊಂದು ಹೇಳ್ತೀನಿ, ಕೆಲವೊಂದು ಸಾರಿ ಈ F2 ಮರಿಗಳು F1 ಮರಿಗಳು ಈ F3 ಮರಿಗಳ ಚೆನ್ನಾಗಿ ಬರುತ್ತೆ. ಅಂದರೆ ನಾವು ಜನ್ರೇಷನ್ಸು ಜಾಸ್ತಿ ಆದಂಗೆ 100% ಕ್ವಾಲಿಟಿ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕಿಲ್ಲ. ಕೆಲವೊಂದು ಸಾರಿ ಥಿಯರಿಟಿಕಲಿ ನಾವು ಮಾತಾಡೋದು ಪರ್ಸೆಂಟೇಜು, ಅದು ಥಿಯರಿಟಿಕಲಿ ಆಗಲಿಕ್ಕೂ ಏನು ಸಾಧ್ಯ ಇಲ್ಲ. ಕೆಲವೊಂದು ಸಾರಿ F3 ಕನ್ F2 ಮರಿಗಳು ಚೆನ್ನಾಗಿ ಬರುತ್ತೆ. ಸೊ ಆ ಥರ ಇದ್ದಾಗ ಬಯರ್ಸ್ಗೆ ಆಪ್ಷನ್ ಇದ್ದರೆ ಕಂಪೇರ್ ಮಾಡುವಾಗ, ಅಂದರೆ ಅವ್ರ ಹತ್ರ F2 ಮರಿನೇ ತುಂಬ ಚೆನ್ನಾಗಿತ್ತು F3 ಕನ್ ಅಂತಂದರೆ ಅವ್ರು F2 ಮರಿನೇ ತೊಗೊಳ್ಳೋದು ಒಳ್ಳೇದಾಗುತ್ತೆ. ಯಾಕಂದರೆ F3ಯಲ್ಲಿ ಇನ್ನೂ ಕ್ವಾಲಿಟಿ ಕಾಣ್ತಾ ಇಲ್ಲ ಅಂತಂದಾಗ. ಸೊ ಆ ಥರ ಪರ್ಚೇಸಿಂಗ್ ಮಾಡುವಾಗ ನೀವು ನೋಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಜನ್ರೇಷನ್ ಪ್ಯೂರು ಒಂದೇ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಈಗ ಪ್ಯೂರ್ ಬ್ಲಡ್ ಲೈನ್ ಅಂತ ಕರೆದ್ರಿ ನೀವು, ಮತ್ತೆ F1 F2 ಇವಕ್ಕೆಲ್ಲವಕ್ಕೂ ಅಂದರೆ ರೇಟ್ನಲ್ಲಿ ಎಷ್ಟು ವ್ಯತ್ಯಾಸ ಬರ್ಬೋದು ಅಂತಂತ?
F1 ಅನ್ನೋದು ಒಂದು 20 to 25 ರೇಂಜಲ್ಲಿ ಕೊಡ್ತಾ ಇದ್ದಾರೆ ಈಗ ಮಾರ್ಕೆಟಲ್ಲಿ. ನನ್ನ ಹತ್ರ F1 ಸಿಗಲ್ಲ. F2 ಅಂದರೆ 45 to 55, 65 range based on pattern. Quality ಚೆನ್ನಾಗಿತ್ತು ಅಂದರೆ 60, 65 ಕೂಡ ಕೊಡೋರಿದ್ದಾರೆ. ಆಮೇಲೆ F3 ಅಂತಂದರೆ ಆ್ಯಾವ್ರೇಜ್ ಆಗಿ 75,000 ರೇಂಜಲ್ಲಿ ರನ್ ಆಗ್ತಾ ಇದೆ. F4 ಒಂದು 90 to 1 lakh or 1.5ವರೆಗೂ ತೊಗೊಳೋರಿದೆ, based on the quality. Full blood ಅಂದರೆ ಗೊತ್ತಿರೋದೆ, ಅಬೌವ್ ಕ್ಲೋಸ್ ಟು 3 lakhs ಮರಿಗಳಿದೆ. ದೊಡ್ಡದೇ ರೆಡಿ ಟು ಕ್ರಾಸ್ ಅಂದರೆ 4-5 ಲ್ಯಾಕ್ಸ್ ಆಗೋ ಸಾಧ್ಯತೆ ಇದೆ. ಡಿಪೆಂಡ್ಸ್ ಆನ್ the breeder, ಅವ್ರ ಇಂಟ್ರೆಸ್ಟ್ ಏನಿದೆ, ಫಾರ್ಮರ್ ಇಂಟ್ರೆಸ್ಟ್ ಏನಿದೆ, ಅದ್ರ ಮೇಲೆ ರೇಟ್ಸ್ ಸ್ವಲ್ಪ ವೇರಿ ಆಗೋ ಚಾನ್ಸಸ್ ಇದೆ.
ಈಗ ಒರಿಜಿನಲ್ ಬ್ಲಡ್ ಲೈನ್ ಆಗ್ಬೋದು, F3 F4ಗಳಾಗ್ಬೋದು. ಸೊ ಇಷ್ಟು ರೇಟ್ ಕೊಟ್ಟು ಅವರು ಕೊಂಡು ಅವರು ಅಂದರೆ ಮರಿಗಳನ್ನ ಅಭಿವೃದ್ಧಿ ಮಾಡೋದ್ರಲ್ಲಿ ಅಂದರೆ ಉಳಿತಾಯ ಆಗುತ್ತಾ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಬರೋ ದಿನಗಳಲ್ಲಿ.
ಇದು ಒಳ್ಳೆ ಪ್ರಶ್ನೆ ಅಂತಲೇ ಕೇಳ್ತೀನಿ, ಯಾಕಂದರೆ ಎಲ್ಲರಿಗೂ ಅದೇ ಡೌಟ್ ಇದೆ. ಸರ್, ನಾನು ಇಷ್ಟು 3-3 ಲಕ್ಷ ಇಟ್ಟು ಟಗರ್ ತೊಗೊಂಡ್ರೆ ನಾನು ಯಾವಾಗ ದುಡಿತೀನಿ ಅಂತ. ನಾನು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ಒಂದು 50 ಕುರಿ ನಿಮ್ಮ ಹತ್ರ ಆಲ್ರೆಡಿ ಇದೆ ಅನ್ಕೊಳ್ಳೋಣ. ನೀವು ಪ್ಯೂರ್ ಅಲ್ಲ, ಜನ್ರೇಷನ್ ಹಾಕ್ತೀರಾ, 1 ಲಕ್ಷದ ಯಾವುದೋ ಟಗರ್ ಹಾಕ್ತೀರಾ, ಓಕೆ. ಅದರಲ್ಲಿ ನೀವು ಈಗ ಒಂದು ಕಂಪಾರ್ಟ್ಮೆಂಟಲ್ಲಿ 50 ಲೋಕಲ್ ಬ್ರೀಡಲ್ಲಿ ಕ್ರಾಸ್ ಮಾಡೋದು ಇಟ್ಕೊಳ್ಳಿ, ಒಂದು 50 ಟಗರು ಡಾರ್ಪರ್ ಜನ್ರೇಷನ್ ಆಗಿರಲಿ ಪ್ಯೂರ್ ಆಗಿರಲಿ, ಅದರಲ್ಲಿ ಕ್ರಾಸ್ ಮಾಡಿ ನೋಡಿ, ಹುಟ್ಟೋ ಮರಿಯಲ್ಲಿ ನಮಗೆ 20 to 30% ತೂಕ ವೇರಿಯೇಷನ್ ಬರುತ್ತೆ. ಅಂದರೆ ಈ ಮರಿ 30 kg ಆಗುತ್ತೆ, ಅದು 45 kg ಆಗಿರುತ್ತೆ ಡಾರ್ಪರ್ದು. ಸೊ ನಾನು ಅವತ್ತೇ ಮಾರಿದ್ರು 15 kg ತೂಕ ಜಾಸ್ತಿ ಬರ್ತಾ ಇದೆ. ನಾನು 50 ಮರಿ ನಾನು ಅದೇ ಪ್ರೈಸಲ್ಲಿ ಮಾರ್ಕೊಂಡ್ರು ಈ ಒಂದು 20-20 kg ಒಂದೊಂದು ಕುರಿಗೆ 1000 kg ಆಯಿತು. 50 ಮರಿ 1000 kg difference ಬಂತು. 1000 kg ನಾವು ಲೈವ್ ವೇಟಲ್ಲಿ ಮಾರ್ಕೊಂಡ್ರೆ 400 ರೂಪಾಯಿ ಹೋಗ್ತಾ ಇದೆ. ಲೈವ್ ವೇಟ್ ಮಿನಿಮಮ್ ಹೇಳ್ತಾ ಇದ್ದೀನಿ. 500 ಹೋಗುತ್ತೆ, ಹಬ್ಬ ಬಂದರೆ 800 ಲೈವ್ ವೇಟ್ ಹೋಗೋದು ಇದೆ. ನಾವು 500 ಅಂತ ಆ್ಯಾವ್ರೇಜ್ ಆಗಿ ಹಾಕೊಂಡ್ರು 5 ಲಕ್ಷ ರೂಪಾಯಿ ಆಯಿತು 1000 kgಗೆ. 50 ಕುರಿಯಲ್ಲಿ ನಾವು ಆಲ್ರೆಡಿ 5 ಲಕ್ಷ ರೂಪಾಯಿ ಪ್ರಾಫಿಟ್ ನೋಡ್ತಾ ಇದ್ವಿ. ಸರ್, ಎಲ್ಲ ಟಗರು ಬರಲ್ಲ ಸರ್, ಓಕೆ ಗುಡ್. ಈಗ 25 ಕುರಿ ಬಂತು, 25 ಟಗರು ಬಂತು ಅನ್ಕೊಳ್ಳೋಣ. ನಮಗೆ ಒಂದೊಂದು ಮರಿಯಿಂದ 10,000 ರೂಪಾಯಿ ಲಾಭ ಜಾಸ್ತಿ ಬರುತ್ತೆ ಸೇಮ್ ಟೈಮ್ಗೆ. ಅಂದರೆ ನಾವು ಇದೊಂದು 6 ತಿಂಗಳು ಇಲ್ಲ 8 ತಿಂಗಳು ಮೇಯ್ಸ್ ಮಾಡ್ತಾ ಇದೀವಿ, ಇದನ್ನು 8 ತಿಂಗಳು ಮೇಯ್ಸ್ ಮಾಡ್ತಾ ಇದೀವಿ ಅಂತಂದಾಗ ಸೇಮ್ ಇನ್ವೆಸ್ಟ್ಮೆಂಟ್, ನಮ್ಮ ಟೈಮು ಸೇಮ್ ಆಗುತ್ತೆ, ಫೀಡಲ್ಲಿ ಒಂದು 10% ಜಾಸ್ತಿ ತಿನ್ಬೋದೇನೋ ಅಷ್ಟೇ ಹೊರತು. ಸೊ ಆ ಟೈಮ್ ನೋಡ್ಕೊಂಡಾಗ ಈ 25 ಮೇಲ್ ಬಂದಿದೆ, 25 ಫೀಮೇಲ್ ಬಂದಿದೆ. ನಿಮಗೊಂದು ಪಾಯಿಂಟ್ ಹೇಳ್ತೀನಿ, ಟಗರ್ ಕನ್ನ ಜನ್ರೇಷನ್ ಫೀಮೇಲ್ಸ್ ತುಂಬ ಕಾಸ್ಟ್ಲಿ. ನಿಮಗೆ ಇದು 25,000 ಕೊಟ್ಟರೆ ಫೀಮೇಲ್ 35,000ಕ್ಕೆ ಹೋಗುತ್ತೆ. ಅಂದರೆ ನಮಗಿನ್ನ ನಾನು ಬರೀ ಟಗರ್ ಅಂತ ಲೆಕ್ಕ ಮಾಡಿದ್ರೆ ನಿಮಗೆ 5 ಲಕ್ಷ ಬಂತು. 25 ಫೀಮೇಲ್ 25 ಲಕ್ಷ ಅಂದರೆ ಒಂದು 7 ಲಕ್ಷ ಮೇಲೇ ಹೋಗುತ್ತೆ. ಆ ಥರ ರೈತರಿಗೆ ಪ್ರಾಫಿಟ್ ಆಗುತ್ತೆ. ಅಂದರೆ ಇದು ಒಂದೇ ಅಲ್ಲ, ಓಕೆ ಯಾವಾಗಲೂ ಇದೇ ಥರ ಇರ್ತಾ ಪ್ರೈಸು ಅಂತಂದರೆ ನಾವು ಮಟನ್ ತೂಕ ಹಾಕ್ತಿದ್ದೀವಲ್ಲ, ನಾವೇನು ನಿಮಗೆ ಪ್ರೀಮಿಯಂ ಪ್ರೈಸಲ್ಲಿ ಮಾರೋ ಪ್ರೈಸ್ ಹೇಳ್ತಾ ಇಲ್ಲ, ನಿಮಗೆ 80 kg ಇರೋ ಟಗರ್ದು ಪ್ರೈಸ್ ಹೇಳ್ತಾ ಇದ್ದೀನಿ, ಮಟನ್ ಲೆಕ್ಕದಲ್ಲಿ ಹೇಳ್ತಾ ಇದ್ದೀನಿ. ಅಂದರೆ ನೀವು ನಾಳೆ ಮಟನ್ ಕೊಟ್ಟರು ಮಟನ್ ಪ್ರೈಸ್ ಇವತ್ತವರೆಗೆ ಯಾವತ್ತಾದ್ರೂ ಕಮ್ಮಿ ಆಗಿದ್ದು ನೋಡಿದೀವಾ? ಎಲ್ಲೂ ಇಲ್ಲ. ಅಂದರೆ ಇದ್ರ ಬೆಲೆ ಜಾಸ್ತಿ ಆಗ್ತಾನೆ ಹೋಗುತ್ತೆ, ಯಾವತ್ತೂ ಕಮ್ಮಿ ಆಗಲ್ಲ. ನೀವು ಬ್ರೀಡರ್ ಆಗಿ ಮಾರಬೇಕು ಅಂದ್ಕೊಂಡ್ರೆ ಪ್ಯೂರ್ ಮಾಡ್ಕೊಳ್ಳಿ, ಪ್ಯೂರಿಂದನೇ ಜನ್ರೇಷನ್ ತೊಗೊಳ್ಳಿ. ಯಾಕಂದರೆ ಈಗಿನ ರೈತರು ಫ್ಯಾನ್ಸಿ ಅಮೌಂಟ್ಗೆ ಅವ್ರು ತೊಗೊಂಡಿರೋದು F2 F3 ಇರುತ್ತೆ. ತುಂಬ ರೈತರಿಗೆ ಗೊತ್ತಿಲ್ಲ ಅದು ಪ್ಯೂರ್ ಅಂತಲೇ, ಪ್ಯೂರ್ ಲುಕ್ ಬಂದಿರುತ್ತೆ. ಯಾಕಂದರೆ F3 F4ಗೆಲ್ಲ ಅದು ಪ್ಯೂರ್ ಲುಕ್ ಬಂದಿರುತ್ತೆ, ಅದು ಪ್ಯೂರ್ ಅಂದ್ಕೊಳ್ತಾರೆ. ಅದು ಕುಟ್ಟಿರೋ ಮರಿ F1 ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ 40%, 30 to 40% genetics ಇರುತ್ತೆ. ಬಟ್ ಯಾವಾಗ 50% ಜೆನೆಟಿಕ್ಸ್ ಬಂದರೆ ಅದು F1 ಆಗುತ್ತೆ, 75% ಜೆನೆಟಿಕ್ಸ್ ಬಂದರೆ F2 ಆಗುತ್ತೆ. ಇವ್ರು F2 ಅಂತ ಮಾರಿದ್ರು ಕೂಡ, ಯಾಕಂದ್ರೆ ಅವ್ರು F3 cross ಮಾಡಿರ್ತಾರೆ. F3 cross ಮಾಡಿದ್ರೆ 40% ಜೆನೆಟಿಕ್ಸೇ ಪಾಸ್ ಆಗಿರುತ್ತೆ. ಸೊ ಅದು F1 ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟ್ ಟೈಮ್ ಬಂದರೂ ಅದು 60-70% ಒಳಗೆ ಇರುತ್ತೆ. ಸೊ ಅದು F2 ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ನೀವು ಕರೆಕ್ಟಾಗಿ ಜೆನೆಟಿಕ್ಸು ಆಮೇಲೆ ಬ್ರೀಡಿಂಗ್ ಕರೆಕ್ಟಾಗಿ ಪ್ಲ್ಯಾನ್ ಮಾಡಬೇಕಂದ್ರೆ ನೀವು ಫುಲ್ ಬ್ಲಡ್ ಇಟ್ಕೊಂಡೇ ನೋಡಿಸ್ಬೇಕಾಗತ್ತೆ. ಈಗ ಬಂದವ್ರು ನೋಡ್ತಾರೆ, ಸರ್ ನಿಮ್ಮ ಹತ್ರ F2 F3 ಅಂತಾರೆ, ಎಲ್ಲಿದೆ ಫುಲ್ ಬ್ಲಡ್ ಅಂತ ಕೇಳ್ಬೋದು ನಾವು. ಇದು ಫುಲ್ ಬ್ಲಡ್ ಅಂದರೆ ಫುಲ್ ಬ್ಲಡ್ಗೂ ಅದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ನೋಡೋಕೆ ಆಲ್ಮೋಸ್ಟ್ ಸೇಮ್ ಕಾಣ್ತಾ ಇರ್ತವೆ. ಯಾಕಂದರೆ ಎಲ್ಲ ಮರಿ 80-90 kg ಹೋಗೋದ್ರಿಂದ ಡಾರ್ಪರು 110 to 120 kg ಹೋಗುತ್ತೆ, ಇದು 90 kg ಬರುತ್ತೆ. ಇನ್ನು ಈಸಿ ಸ್ಟೇಟ್ಮೆಂಟ್ ಏನಾಗ್ಬಿಟ್ಟಿದೆ ನಮ್ಮ ಫಾರ್ಮರ್ಸ್ಗೆ, ಇಲ್ಲ ಅದು ಕ್ರಾಸಿಂಗ್ ಮಾಡಬೇಕಲ್ಲ, ಅದಕ್ಕೆ ನಾವು ಸ್ವಲ್ಪ ಡೈಟಲ್ಲಿ ಇಟ್ಟಿದ್ದೀವಿ, ಅದಕ್ಕೆ 70-80 kg ಇದೆ ಅಂತಾರೆ. ಸರ್ ಹೆಂಗೆ ಸರ್ ಅದು? ಇದು ಇಲ್ಲಿ 110 120 kg ಇರೋ ಟಗರ್ ಇದು ಕ್ರಾಸ್ ಮಾಡ್ತಾ ಇದಕ್ಕೂ ಮರಿ ಬರ್ತಾ ಇದೆಯಲ್ಲ ಅಂದರೆ ಅದು ಈಸಿ ಆಗಿಬಿಟ್ಟಿದೆ. ಅಂದರೆ ಕನ್ವಿನ್ಸ್ ಮಾಡೋಕ್ಕೆ ಫಾರ್ಮರ್ಸ್ಗೆ ಅದು ಗ್ರೋತ್ ಇಲ್ಲ ಅಂತಂದ್ರೆ ಗ್ರೋತ್ ಬರುತ್ತೆ, ಬಟ್ ನಾವೇ ಟೈಟಲ್ ಇಟ್ಟಿದ್ವಿ ಅಂತ ಹೇಳ್ತಾರೆ. ಅದು ಎಲ್ಲವರಿಗೆ ನಿಜನೋ ಗೊತ್ತಿಲ್ಲ, ಬಟ್ ಯಾವುದು ಕಾಂಪ್ರಮೈಸ್ ಆಗೋ ನೆಸೆಸಿಟಿ ಇಲ್ಲ ಡಾರ್ಪರಲ್ಲಿ. ಅದು ಎಷ್ಟೇ ಹೆವಿ ಇದ್ದರೂ ಅದು ಕ್ರಾಸ್ ಮಾಡಿಕೊಂಡು ಅದ್ರದ್ದು ತಕ್ಕಂಗೆ ಅದು ನೋಡ್ಕೊಂಡು ಹೋಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.